ముందుకొచ్చి మార్ద ముందే వల్ ఎస్టెల్ వార్నింగ్ రానైనా ಎಸ್ತೆರಕು ವಾರ್ನಿಂಗ್ ಇಚ್ಛಾಡು ಅಲ್ಲಿ ರಾಣಿ ಆಗಿರೋ ಎಸ್ತೆರೊಳಗೆ ಒಂದು ವಾರ್ನಿಂಗ್ ಕೊಡ್ತಾ ಇದ್ದಾನೆ ಮಂದ ಬುದ್ಧಿ ಕ್ರೈಸ್ತಾರೆ ತುಂಬಾ ಜನ ಕ್ರೈಸ್ತರು ಮಂದ ಬುದ್ಧಿಯಿಂದ ಇರ್ತಾರೆ ವಾರ್ನಿಂಗ್ ವಾಲು ಚೇಂಜ್ ಕೆಲವು ಸಾರಿ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ರೇನೆ ಅವರ ಜೀವನಗಳು ಬದಲಾಗುತ್ತವೆ ಕಾದು ಮೀಕು ವಾತಲು ಬಿಡ್ತೇನೆ ಬಾತಾರ ನೀವು ಇದ್ದೀರಿ ಚೆನ್ನಾಗಿದ್ದೀರಿ ಅಂದ್ರೆ ಆಗೋದಿಲ್ಲ ನಿಮಗೆ ಸ್ವಲ್ಪ ಬೆತ್ತದಿಂದ ಶಿಕ್ಷೆ ಕೊಟ್ರೇನೆ ಆಗದೆ ಅದೇ ಜರುಗುತ್ತದೆ ಇಲ್ಲಿ ಅದೇ ನಡೀತಾ ಇದೆ ಎಲ್ಲಿ ಜೇಸ್ಕೊಂಡು ಬಾಲ ರಾಜ್ಯ ಭವನ ಎಸ್ ತೀರ್ ರಾಣಿ ಎಸ್ ರಾಣಿ ಮದುವೆ ಮಾಡಿಕೊಂಡು ಹೋಗಿ ರಾಜರ ಭವನದಲ್ಲಿ ಚೆನ್ನಾಗಿ ಆರಾಮಾಗಿದ್ದಾಳೆ ಅಪಾಯ ಪರಿಸ್ಥಿತಿಲು ಜರುಗುತ್ತನಾಯೋ ಅಂತ ಗಮನಿಸಲಕಪ್ಪು ಅಲ್ಲಿ ಯಾವ ರಾಜ್ಯದಲ್ಲಿ ಯಾವ ಅಪಾಯಕರವಾದ ಪರಿಸ್ಥಿತಿಗಳು ನಡಿತಾ ಇದಾವೋ ಅಸ್ತೆ ಯಾವ ಗಮನವೇ ಇಲ್ಲ ಸ್ವಂತ ಚಿನ್ನಯನ ಸ್ವಂತ ಚಿಕ್ಕಪ್ಪನೋ వెళ్లి వార్నింగ్ ఇస్తున్నాడు ಹೋಗಿ ಎಷ್ಟರಳಿಗೆ ಆ ವಾರ್ನಿಂಗ್ ಕೊಡ್ತಾ ಇದ್ದಾರೆ ಎಷ್ಟರಳೆ ಸస్తව ಬಿಡನುವ ನೀನು ಸಾಯಿತಿ ಮಗಳೆ ನಿನ್ನ ಒದಲడు ದೇವುಡು ದೇವರ ನಿನ್ನನ್ನು ಬಿಡುವುದಿಲ್ಲ ఇదే ಸಮಯمو ಇದೇ ಸಮಯವಾಗಿದೆ నువ్వు మార్చుಕೋ ನೀನು ಬದಲாகு ಯሁದಲಸ ಯሁದಲ ಕುರಕನು ಚಿಂತించు ಯಹೂದರಗೋಸ್ಕರ ನೀನು ಚಿಂತೆ ಮಾಡು ಚೇತುಲು చేతులు ನೀನು ಕೈ ಬಿಟ್ಟಿದ್ದಾದ್ರೆ ಪ್ರಭು ಚೇ ಕೈ ಪట్టుకుంటాడు ನನ್ನ ಕರ್ತನು ಕೈ ಹಿಡಿದಿರ್ತಾನೆ ಹ Alleluya ను చేతులు వదిلతే ನೀನು ಕೈ ಬಿಟ್ರೆ ತಂಡ್ರಿ ತನ್ನರಿ ಕಾಪಾಡಲು ನನ್ನ ಕರ್ತನನ್ನ ಕಾಪಾಡೋದಕ್ಕೆ ಬರ್ತಾನೆ. ಆಗ ನೀನು ಬದುಕುೋದಿಲ್ಲ ಮಗಳೇ. ನೀನು ಸತ್ತು ಹೋಗ್ತಿಯ ಮಗಳೇ. ಮಾರಾಲೇ ನನ್ನ. ಬದಲಾಗಬೇಕು. ಹ Alleluia. Alleluia. ವಾರ್ನಿಂಗ್ಸ್ ನೀವು ಪೊಂದುಕಂಟಾರ ಅಂಡಿ? ಇಂತ ಒಂದು ವಾರ್ನಿಂಗ್ಸ್ ಪ್ರಿಯರೇ ನೀವು ಹೊಂದ್ಕೊಳ್ತೀರಾ ಯವರೇನ ಸೇವಕರು ಇలాంటి ವಾರ್ನಿಂಗ್ಸ್ ಇస్తే ಏನು చేస్తారు ನೀವು? ಯಾರದ ಸೇವಕರು ಈ ರೀತಿಯಾಗಿ ವಾರ್ನಿಂಗ್ ಕೊТРೆ ನೀವು ಏನು ಮಾಡುತ್ತೀರಿ?

ಎಂಬುದಾಗಿ ತಿಳಿದುಕೊಂಡು ಸರಿಪಡಿಸಿಕೊಳ್ಳುವ ಗುಣ ಯಾರಲ್ಲಿಲ್ಲ ಕ್ರೈಸ್ತರು ಬದಲಾಗಬೇಕಂದ್ರೆ ಇಂಪಾರ್ಟೆಂಟ್ ಎಂಬುದು ಜೀವನದಲ್ಲಿ ತುಂಬಾ ಮುಖ್ಯವಾಗಿದೆ ಅನ್ಯರಿಗೆ ವಾರ್ನಿಂಗ್ಸ್ ಅವಸರವಿಲ್ಲ ಪ್ರಿಯರೇ ನಮ್ಮ ನಮ್ಮಿರುವ ನೀವು ಸೇವಕರು ವಾರ್ನಿಂಗ್ ಕೆಲವು ಸಾರಿ ದೇವರ ಮುಖಾಂತರ ಸೇವಕರು ವಾರ್ನಿಂಗ್ಸ್ ಕೊಡ್ತಿರ್ತಾರೆ ಪಡದಿದ್ರೆ ನಿಮಗೆ ಬೆತ್ತವು ಬೀಳುತ್ತದೆ ವಾತಲು ಬಡ್ತಾಯಿ ನಿಮಗೆ ಬೆತ್ತವು ಬೀಳುತ್ತದೆ ನೀವು ಬದಲಾಯಿಸಿಕೊಳ್ಳಿರಿ ಮಾತಾಡುತ್ತಾ ಉಂಟಾ ಎಂಬುದಾಗಿ ದೇವರು ಮಾತಾಡ್ತಾ ಇರ್ತಾನೆ ರಾಣಿ ಆಗಿದ್ರು ಸಹ ಅಲ್ಲಿ ನೋಡಲಿಲ್ಲ ವಾರ್ನಿಂಗ್ ಇಚ್ಛಿಸ್ತಾ ನೇರವಾಗಿ ಹೋಗಿ ವಾರ್ನಿಂಗ್ ಕೊಟ್ಟು ಬಿಟ್ಟಿದ್ದಾನೆ ಸೌದರ ಸೌಧರಿ ಈ ದಿನವೂ ನಮ್ಮ ಪರಿಸ್ಥಿತಿಗಳು ಯಾವ ರೀತಿಯಾಗಿದ್ದಾವೆ ನಾವು ದೇವರ ನಂಬಿದ ಮಕ್ಕಳೇ ಪ್ರೇಮಲ್ಲ ಉನ್ನೇ ದೇವರ ಪ್ರೀತಿಯಲ್ಲಿ ಇದ್ದವರೇ ನಾವು ಏಯೋ ಕೊನೆ ವಿಷಯ ಅದೇ ಯಾವ್ದೋ ಕೆಲವು ವಿಷಯಗಳಲ್ಲಿ ನಿಮ್ಮಲ್ಲಿ ಬದಲಾವಣೆಗಳು ಇಲ್ಲ ಎಂಬುದಾಗಿ ಅನ್ಕೊಳ್ತಾ ಇದೆ ದೇವರು ವಾರ್ನಿಂಗ್ ಇಷ್ಟನ್ನು ಅದಕ್ಕೆ ದೇವರು ವಾರ್ನಿಂಗ್ ಕೊಡ್ತಾ ಇದ್ದಾನೆ ತೊಂದರೆ ನಾವು ಬೇಗನೆ ಬದಲಾಗಬೇಕು ನಿನ್ನ ನೀನು ಬದಲಾಯಿಸಿಕೊಂಡ್ರೆ ನಿನಗೆ ಕ್ಷೇಮ ಉಂಟಾಗುತ್ತದೆ ನೀನು ಬದಲಾಯಿಸಿಕೊಳ್ಳದಿದ್ರೆ ಕೀಡು ಕಲುಗುತ್ತೆ ನಿನಗೆ ಕೇಡು ಸಂಭವಿಸುವುದು ತ್ವರಗ ತ್ವರಗಾಮಾರು

ಕುಟುಂಬದಲ್ಲಿ ಯಾರಾದ್ರೂ ನಿನ್ನ ಗದ್ದಿಸಿದ್ರೆ ಮುಖಾಂತರ ಹೇಳಿದಾಗ ಮಾತು ಅವರ ಮಾತು ನೀನು ಎದುರು ತಿರುಗಬೇಡ ಈ ರೋಜ್ ಚಾಲ ಮಂದಿ ಚೂಸ್ತು ಈ ದಿನಗಳು ತುಂಬಾ ಜನರನ್ನು ನೋಡ್ತಾ ಇದ್ದೀವಿ ಪಿಲ್ಲು ಎದುರು ಮಾತಾಡ್ತು ಮಕ್ಕಳು ದೊಡ್ಡವರಿಗೆ ಎದುರಾಗಿ ಮಾತಾಡ್ತಾರೆ ಯವನಸ್ಥರು ಪೆದ್ದಲಕ್ಕೂ ಎದುರು ಮಾತಾಡ್ತಾರೆ ಯವನಸ್ಥರು ದೊಡ್ಡವರಿಗೆ ಹಿರಿಯರಿಗೆ ಎದುರು ಮಾತಾಡ್ತಾರೆ ಜನರು ಒಳ್ಳೇದು ಹೇಳಿದ್ರೆ ಕೇಳುವುದಿಲ್ಲ ಈ ರೀತಿ ವ್ಯತಿರೇಕತೆ ಚೂಸ್ತಮ್ಮಂಡಿ ಈ ರೀತಿಯಾಗಿ ವಿರುದ್ಧತ್ವವನ್ನು ನಾವು ನೋಡ್ತಾ ಇರುತ್ತೇವೆ ಆಗ ವ್ಯತಿರೇಕ ಪೋವದ್ದಂಡಿ ಆ ರೀತಿಯಾಗಿ ಹೋಗಬೇಡಿರಿ ಲಿಸನ್ ವಾಟ್ ಇಸ್ ಎಸ್ ಟು ಯು ಏನು ಮಾತಾಡ್ತಾ ಇದ್ದಾರೋ ಅದನ್ನ ಕೇಳಿರಿ ಎಸ್ಟರ್ ವಿನ್ನದಿ ಎಸ್ತೇರ್ ಕೇಳಿದ್ದಾಳೆ ವೆಂಟನೆ ಕೇಳಿದ ತಕ್ಷಣವೇ ಆರ್ಡರ್ ಇಶ್ಯೂ ಜಯಿಸಿದ್ದು ಒಂದು ಆಜ್ಞೆಯನ್ನು ಜಾರಿ ಮಾಡಿದಾಳೆ ಕುಟುಂಬ ಸಭೆಯಲ್ಲಿ ಯುದ್ಧ ಜನಾಂಗ ಮಂದರು ಉಪವಾಸ ನನ್ನ ಕುಟುಂಬ ಸದಸ್ಯರಾಗಿರೋ ಯಹುದ್ದ ಜನರೆಲ್ಲರೂ ಉಪವಾಸವಾಗಿ

నిమ్మ కుటువంటి నిత్యము పనులు పనుల పరిగెత్తు నిత్య దినా ఎవరి అపవద్దు అవి అపవాలి నెనగోస్ ఎదురుతాపుడు సారి దేవరో వాక్యం గద్దసండి ఎలాకొళ్ళిరి ప్రార్థన ఉపవసన కుటుంబ కుటుంబ దొంగి ఎల్ క ಕೆಲಸಕ್ಕೆ ಹೋದ್ರೆ ಉಪವಾಸದಲ್ಲಿರುವುದಲ್ಲ ಅಂದ್ರೆ ಎಲ್ಲರೂ ಕೂಡಿಕೊಂಡು ಕೂತ್ಕೊಳ್ಳಲ್ಲ ದೇವರೊಂದಿಗೆ ಮಾತಾಡಿರಿ ಅಪ್ಪುಡು ದೇವರು ಆಗ ದೇವರು ಅದ್ಭುತ ಕಾರ್ಯ ಅದ್ಭುತಕರವಾದ ಆ ಒಂದು ಕಾರ್ಯವನ್ನು ಮಾಡುತ್ತಾರೆ ಯಾಕೋಬು ಪತ್ರಿಕೆಲ್ಲದರ್ ಹೀಗೆ ನಾವು ನೋಡಿದಿವಲ್ವ ಯಾಕೊಬ್ಬು ಪತ್ರಿಕೆಯಲ್ಲಿ

ರಾಣಿ ಹೋಗಿದ್ದಾಳೆ ರಾಜು ವೆಲ್ಲಿನ ಅರಸನ ಹತ್ತಿರಕ್ಕೆ ಹೋಗಿದಾಗ ರಾಜು ಚೂಸಿ ಕೋಪಡನ್ಸನ್ನದೇ ಅರಸನು ನೋಡಿದ ತಕ್ಷಣ ಕೋಪ ಹಾಗ ಕೋಪ ಬರ್ಬೇಕಿತ್ತು

మీద ఉన్న ప్రభావాలి సహించి ప్రతి ఒక్క ప్రభావండి జయ ఉంటుంది దొరకరికి బిడుగ ఉంటాయి ನೀನು ಬಲವಾಗಿದ್ರೆ ಇಂಟಿಗೆ ಕ್ಷೇಮವು ನಿನ್ನ ಮನೆಗೆ ಕ್ಷೇಮವು ಬಲಮಾರ್ ಉಂಟೆ ನೀನು ಬಲವಾದ ಪ್ರಾರ್ಥನೆಯಲ್ಲಿದ್ರೆ ಕುಟುಂಬ ಸಭ್ಯರು ಬಲಂಗ ನಿನ್ನ ಕುಟುಂಬ ಸದಸ್ಯರು ಬಲವಾದ